NAYANA BHARGAVA NEWS ಮುಖ್ಯಾಂಶಗಳು. ಪತ್ರಿಕೆಗಳು ಸತ್ಯವನ್ನ ಪ್ರತಿಬಿಂಬಿಸಬೇಕು, ಶಾಸಕ ಅಪ್ಪಾಜಿ ನಾಡಗೌಡ. ಕಾನಿಪದಿಂದ ಪ್ರತಿಭಾ ಪುರಸ್ಕಾರ ಸಾಧಕರಿಗೆ ಸನ್ಮಾನ. ವಾರ್ತೆಗಳ ವಿವರ. ಪತ್ರಿಕೆಗಳು ಕನ್ನಡಿಯಂತೆ ಸತ್ಯವನ್ನ, ನೈಜ ಸ್ಥಿತಿಯನ್ನ ಪ್ರತಿಬಿಂಬಿಸಿದಾಗ ದೇಶ ಜಾಗೃತವಾಗಲು ಸಾಧ್ಯವೆಂದು ಶಾಸಕ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ CS Nadagouda ಅಪ್ಪಾಜಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಕಾನಿಪದಿಂದ ತಾಲೂಕು ಮಟ್ಟದ ಪ್ರಶಸ್ತಿ ಪ್ರದಾನ, ಸಾಧಕರ ಸನ್ಮಾನ, ಸೌಲಭ್ಯ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಾಮಾಜಿಕ ಬದಲಾವಣೆ ತರುವಲ್ಲಿ ಪತ್ರಿಕೆಗಳ ಪಾತ್ರ ತುಂಬಾ ಮಹತ್ವದಾಗಿದೆ. ಅಂದು ವಚನಗಳ ಮೂಲಕ ಸಾಮಾಜಿಕ ಬದಲಾವಣೆ ತಂದಂತೆ ಇಂದು ಮಾಧ್ಯಮ ಸಹ ಸಾಹಿತ್ಯಿಕವಾಗಿ ಬದಲಾವಣೆ ತರಬೇಕು. ಮಾಧ್ಯಮಗಳಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳಿಂದ ಮತ್ತೊಂದು ಸಂಘಗಳು ಹುಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡುತ್ತವೆ. ಹೀಗೆ ಅನೇಕ ಸಂಘ ಸಮಾಜಗಳಲ್ಲಿ ಹಲವಾರು ಸಂಘಗಳು ಹುಟ್ಟಿಕೊಂಡಿವೆ. ಮೊದಲಿನಂತೆ ಯಾವ ರಂಗದಲ್ಲೂ ಧರ್ಮ ಉಳಿದಿಲ್ಲ, ಗೌರವ ಕಳಚಿ ಬಿದ್ದಿದೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು.
ಯಾಕಂದ್ರೆ ಇದು ಕನ್ನಡಿ ಇದ್ದಂಗೆ. ಪತ್ರಿಕೆಗಳು ಹೇಗಿರ್ಬೇಕು, ಮಾಧ್ಯಮಗಳು ಹೇಗಿರ್ಬೇಕು ಅಂದ್ರೆ ಒಂದು ಕನ್ನಡಿ ಇದ್ದಂಗೆ ಇರ್ಬೇಕು. It should reflect the truth. ನಮ್ಮ ಮುಖ ಕನ್ನಡ ನೋಡ್ಕೊಂಡ್ರೆ ಹೇಗೆ ಕಾಣ್ತೀವಿ, ಹಾಗೆ ಅದು ಏನು ನೈಜ ಸ್ಥಿತಿಯನ್ನ ನಾವು ಬಿಂಬಿಸ್ಬೇಕು, ತೋರಿಸ್ಬೇಕು. ಅಂದಾಗ ಮಾತ್ರ ಜಾಗೃತ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ದೇಶ. ಇಲ್ಲಿಕ್ಕೆ ಜಾಗೃತ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಜನಾಂಗನ ಒಗ್ಗೂಡಿಸ್ಬೇಕಾಗಿತ್ತು. ನಾವು ಸಮಾಜ ಅಂದ್ರೆ ಏನಂತೀವಿ? ಸಮಾಜ ಅಂದ್ರೆ ಎಲ್ಲರ ಸಮೂಹವನ್ನ ಸೇರ್ಕೊಂಡಾಗ ಮಾತ್ರ ಅದು ಸಮುದಾಯ. ಸತ್ಯತೆ ಅಸತ್ಯತೆ ಏನು ಅನ್ನೋದನ್ನ ತಿಳ್ಕೊಬೇಕು. ಸಾಮಾಜಿಕ ಬದಲಾವಣೆ ತರೋದ್ರಲ್ಲಿ ಪತ್ರಿಕಾ ರಂಗದ ಬಹಳ ದೊಡ್ಡ ಪಾತ್ರ ಇದೆ. ಇದು ಸಾಹಿತ್ಯ, ಇದು ಒಂದು ಸಾಹಿತ್ಯ. ಇದು ಬಸವಣ್ಣವರ ಶರಣರು ಸಾಹಿತ್ಯದ ಮುಖಾಂತರ, ವಚನದ ಮುಖಾಂತರ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ಕನಕದಾಸರು ಸಾಹಿತ್ಯ ಮುಖಾಂತರ ಬದಲಾವಣೆ ತರಲಿಕ್ಕೆ ಪ್ರಯತ್ನ. ಬೇರೆ ಭಿನ್ನಾಭಿಪ್ರಾಯ ಇರಬಹುದು, ಪರ ಮತ್ತು ವಿರೋಧವಾಗಿರ್ತಕ್ಕಂಥ ಅಭಿಪ್ರಾಯ ಇರಬಹುದು. ಅದು ಎಲ್ಲಿ ಚರ್ಚೆ ಆಗ್ಬೇಕಂದ್ರೆ ಆ ಸಂಘದಲ್ಲಿ ಚರ್ಚೆ ಆಗ್ಬೇಕು, ಸಂಘದಲ್ಲಿ ಇತ್ಯರ್ಥ ಆಗ್ಬೇಕು. ಅದು ಇನ್ನೊಂದು ಸಂಘಕ್ಕೆ ದಾರಿ ಎಡೆ ಮಾಡಿಕೊಡ್ತಕ್ಕಂಥ ಮಟ್ಟಕ್ಕೆ ಹೋಗುವಂಥದ್ದಕ್ಕೆ ತಡೆಯುವಂತಹದ್ದು ಆ ಸಂಘದಲ್ಲಿ ಆ ಶಕ್ತಿ ಬಳಸ್ಕೊಂಡು ಬರ್ಬೇಕು. ಎಲ್ಲಾ ಸಂಘಗಳು ಚಿದ್ರ ಚಿದ್ರ ಆಗ್ತವೆ.
ಆಗ್ಯಾವಿಲ್ರಿ? ನೀವ್ ಹೇಳ್ಬೇಕು. ಒಂದ್ ವೀರಶೈವ, ಎರಡು ವೀರಶೈವ, ಮೂರು ವೀರಶೈವ ಆಗ್ಯಾವಿಲ್ಲ? ಚಲನಚಿತ್ರ ಅಲ್ಲಿಯೂ ಕೂಡ ಮೂರು ಸಂಘ ಇಟ್ಬಿಟ್ಟವು. ಪತ್ರಿಕಾದಲ್ಲಿ ನನಗೆ ಮೂರಾಗ್ಯಾವ, ನಾಲ್ಕಾಗ್ಯಾವ, ಐದಾಗ್ಯಾವ ಗೊತ್ತಿಲ್ಲ. ನಿಜಕ್ಕೂ ಕೂಡ ಇದು ಮನಸ್ಸಿಗೆ ಬೇಜಾರು ತರ್ತಕ್ಕಂಥ ವಿಷಯ. ಏನೊಂದು ಗೌರವ ಇತ್ತು ಪತ್ರಿಕಾ ಮಾಧ್ಯಮಕ್ಕೆ, ಒಂದು ಗೌರವ ಇತ್ತು. ಆ ಗೌರವ ಇವತ್ತು ಎಷ್ಟು ಕಳಚಿ ಬಿದ್ದಿದೆ, ಬಹಳ ಕಳಚಿ ಬಿದ್ದಿದೆ. ಅದೇ ರೀತಿಯಾಗಿ ವ್ಯವಸ್ಥೆ, ಈ ವ್ಯವಸ್ಥೆ ಆ ವ್ಯವಸ್ಥೆ ಅಂತ ಎಲ್ಲದಕ್ಕೂ ಒಂದು ಧರ್ಮ ಇತ್ತು. ರಾಜಕೀಯ ಧರ್ಮ ಒಂದಿತ್ತು, ಅದೇ ರೀತಿಯಾಗಿ ನ್ಯಾಯಾಂಗಕ್ಕೆ ಒಂದು ಧರ್ಮ ಇತ್ತು, ಅದೇ ರೀತಿಯಾಗಿ ಕಾರ್ಯಾಂಗಕ್ಕೆ ಒಂದು ಧರ್ಮ ಇತ್ತು, ಪತ್ರಿಕಾ ರಂಗಕ್ಕೆ ಒಂದು ಧರ್ಮ ಇತ್ತು. ಎಲ್ಲ ಧರ್ಮ, ಇವೆಲ್ಲ ಧರ್ಮಗಳು ಇವತ್ತು ಎಷ್ಟು ಮಟ್ಟಕ್ಕೆ ಕುಗ್ಗಿದೆ ಅಂದ್ರೆ ತಪ್ಪಾಗಲ್ಲ.
ಟಿವಿ ಆನ್ ಮಾಡಿದರೆ ಸಾಕು, ಬರೀ ಜೈಲ್ ಸುದ್ದಿ ತೋರಿಸುತ್ತಾರೆ. ಅದು ಬಿಟ್ಟು ಬೇರೆ ಸುದ್ದಿ ಇಲ್ವಾ? ಏನ್ ಹೀರೋಗಳು ಇವರೆಲ್ಲ? ಇದರಿಂದಾಗಿ ಜನರ ಮೇಲೆ ಯಾವ ಪರಿಣಾಮ ಬೀರಿದೆ ಎಂದರೆ ಏನೇ ತಪ್ಪು ಮಾಡಿದರೂ ಯಾವ ಶಿಕ್ಷೆ ಆಗುವುದಿಲ್ಲ ಎಂಬ ಭಾವನೆ ಮೂಡಿಸುತ್ತಿದೆ ಎಂದು ಅಪ್ಪಾಜಿ ನಾಡಗೌಡರು ದೃಶ್ಯ ಮಾಧ್ಯಮಗಳ ವರದಿಯ ಕುರಿತು ಚಾಟಿ ಬೀಸಿ ಮಾತನಾಡಿದರು.
ಬೆಳಗ್ಗಿಂದ ಸಾಯಂಕಾಲ ನೀವು ಟಿವಿ ಆನ್ ಮಾಡ್ರಿ, ಟಿವಿ ಮಾಧ್ಯಮ ಆನ್ ಮಾಡ್ರಿ, ಬರೀ ಜೈಲಲ್ಲಿ ಇರೋದು ತೋರಿಸ್ತಾರೆ, ಬೇರೆ ಏನು ತೋರಿಸ್ತಾರೆ? ಏನ್ ಹೀರೋಗಳು ಇವರೆಲ್ಲ, ಜೈಲಿನಲ್ಲಿ ಇರೋದು ಮಾತ್ರ ತೋರಿಸ್ತಾರೆ. ಇದು ಯಾವ ಮಟ್ಟಕ್ಕೆ ಪರಿಣಾಮ ಬೀರುತ್ತಪ್ಪ ಅಂತಂದ್ರೆ ಜನರ ಮೇಲೆ, ಏನೋ ತಪ್ಪು ಮಾಡೋದು, ಏನ್ ತಪ್ಪು ಮಾಡಿದ್ರೆ ಏನ್ ಶಿಕ್ಷೆ ಆಗೋದು ತಗೊಳ್ಳಿ, ನಾವು ರಾಜಾರೋಷವಾಗಿ ಇರ್ಬೋದು ಅನ್ನುವಂಥ ಭಾವನೆ ಪ್ರಾರಂಭ ಆಗ್ತದೆ. ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟೇ ಕೊಡಬೇಕು. ಹೇಳ್ತೇನೆ, ನೀವು ಒಬ್ಬನ ಹುಟ್ಟಿಸ್ಬೋದು, ಒಬ್ಬನ ಅವನಿಗೆ ಅಂತ್ಯವನ್ನ ಹಾಡಬಹುದು, ಉಳಿಯನ್ನ ಅಂತ್ಯವನ್ನ ಹಾಡಬಹುದು, ಅಂತ್ಯವನ್ನ ಹಾಡಬಹುದು. ಆ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ತಮ್ಮಿಂದ ಆಗಲಿ ಅಂತ.
ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ ಮಾತನಾಡಿ, ತಮ್ಮ ಅಸ್ಕಿ ಫೌಂಡೇಶನ್ನಿಂದ ಎಲ್ಲ ಪತ್ರಿಕಾ ವರದಿಗಾರರಿಗೆ ಮತ್ತು ಪತ್ರಿಕಾ ವಿತರಕರಿಗೆ ಅಪಘಾತ ವಿಮೆ ಮಾಡಿಸಿ ಒಂದು ವರ್ಷದ ಪ್ರೀಮಿಯಂ ಫೀಯನ್ನ ತುಂಬುವುದಾಗಿ ಘೋಷಣೆಯನ್ನ ಮಾಡಿದರು.
ಈಗ ನಮ್ಮ ಅಧ್ಯಕ್ಷ ಹೇಳ್ಯಾರ ಏನೋ ಆಶ್ವಾಸನೆ ಕೊಡಬಾರ್ದು ಅಂತ ಹೇಳಿ, ಆದರೂ ಸಹಿತ ನಮ್ಮ ಪತ್ರಕರ್ತರ ಬೆನ್ನೆಲುಬಾಗಿ ಒಂದು ಮತ್ತು ಸಾಮಾಜಿಕ ಒಂದು ಇದ್ರೊಳಗ ನಮ್ಮ ಅಸ್ಕಿ ಫೌಂಡೇಶನ್ ಸ್ವಲ್ಪ ನಮಗೂ ಒಂದು 10 ಪೈಸೆ ಪಾಲು ಇರಲಿ ಅಂತ ಹೇಳ್ಕೊಂಡ ನಾನು ಈ ಸಂದರ್ಭದಲ್ಲಿ ಭಾವಿಸಿ ಪತ್ರಿಕಾ ಗಂಟೆ ಹೇಳಿದ್ದೆ ನಾನು ಕಾರ್ಯಕ್ರಮದಲ್ಲಿ. ಆದ್ರೆ ಇನ್ನೂ ಕಾರ್ಯಗತಗೊಂಡಿಲ್ಲ. ಈಗ ಒಂದು ಮುಂದಿನ ದಿನಮಾನದ ಆ ನವೆಂಬರ್, ಡಿಸೆಂಬರ್, ಜನವರಿಯಲ್ಲಿ ಒಂದು ಅಸ್ಕಿ ಫೌಂಡೇಶನ್ ಇಲ್ಲಿ ಮುದ್ದೇಬಿಹಾಳದಲ್ಲಿ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿ, ಆ ಕಾರ್ಯಕ್ರಮದಲ್ಲಿ ಪತ್ರಿಕಾ ಇವತ್ತು ನಾಲತವಾಡ ಮತ್ತು ತಾಳಿಕೋಟೆ, ಮುದ್ದೇಬಿಹಾಳ ಸಿಟಿ ಹಾಗೂ ಎಲ್ಲ ಗ್ರಾಮೀಣ ಭಾಗದ ವಿತರಕರು ಮತ್ತು ಪತ್ರಕರ್ತರಿಗೆ ದಯವಿಟ್ಟು ನೀವೆಲ್ಲ ಸಂಘಟನೆಯವರು ಸಹಕಾರ ಮಾಡಿದ್ರೆ ನಾನು ನಮ್ಮ ಸಂಘದ, ನಮ್ಮ ಫೌಂಡೇಶನ್ ವತಿಯಿಂದ ಅದು ಯಾವುದೇ FD ಇಲ್ಲ, ಏನಿಲ್ಲ. ಕರ್ನಾಟಕ ಬ್ಯಾಂಕ್ನಲ್ಲಿ KBL ಸುರಕ್ಷಾ ಯೋಜನೆ ಅಂತ ಒಂದು ಸ್ಕೀಮ್ ಇದೆ ಮತ್ತು ಅಂಚೆ ಕಚೇರಿಯಲ್ಲಿ ಒಂದು ಸ್ಕೀಮ್ ಇದೆ. ಅಕಸ್ಮಾತ್ ಯಾವುದೇ ಪತ್ರಕರ್ತರು ಅಥವಾ ವಿತರಕರು ಯಾವ ದ್ವಿಚಕ್ರ ವಾಹನ ಆಗಲಿ, ಅದು ಏನಾದ್ರು ಹೋಗಿ ಅಪಘಾತ ಸಂಭವಿಸಿದಲ್ಲಿ ಆ ಬ್ಯಾಂಕಿನ ಯೋಜನೆ 10 ಲಕ್ಷ ರೂಪಾಯಿ ಅಪಘಾತ ಪರಿಹಾರ ವಿಮೆ ನಿಧಿ ಅದ. ಅದನ್ನ ನಾವು ನಮ್ಮ ಫೌಂಡೇಶನ್ ವತಿಯಿಂದ ಸಂಪೂರ್ಣ 200 ಜನ ಆದ್ರೂ ನಾವು ಮಾಡ್ಲಿಕ್ಕೆ ಅದು ರೆಡಿ ಇದೆ. ಅದ 330 ರೂಪಾಯಿ ನಾವು ಅದಕ್ಕೆ ಒಬ್ಬ ಪತ್ರಕರ್ತರಾಗಲಿ, ಒಬ್ಬ ವರದಿಗಾರರಾಗಲಿ ನಾವು ಅದನ್ನ ನಮ್ಮ ಫೌಂಡೇಶನ್ ತುಂಬಿಕೊಟ್ರ. ಆದ್ರೆ ಒಂದು ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರ, ಆ ಒಂದು ವರ್ಷ ನಾವು ಮಾಡಿ ಚಾಲನೆ ಮಾಡಿ ಕೊಡ್ತೀವಿ. ಮುಂದೆ ಪ್ರತಿ ವರ್ಷ ನೀವು ಅದನ್ನ ನಿಮ್ಮ ಹಕ್ಕು ಅಂತ ಹೇಳ್ಕೊಂತ ತುಂಬಿಕೊಂಡು ಹೋಗ್ಬೇಕಂತ ನಾನು.
ಯುವ ಉದ್ಯಮಿ ಭರತ್ಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಮಾಧ್ಯಮದವರ ಮೇಲೆ ಇಂದಿನ ಯುವ ಜನತೆ ನಂಬಿಕೆಯನ್ನ ಇರಿಸಿದೆ. ಅದರಲ್ಲಿ ನಾವು ಸಹ ಮಾಧ್ಯಮಗಳನ್ನು ನಂಬಿದ್ದೇವೆ. ಪತ್ರಕರ್ತರ ನೋವು ನಲುವಿಗೆ ಸ್ಪಂದಿಸುವುದಾಗಿ ಅವರು ಹೇಳಿದರು.
ನಾನು ಅವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಬಹಳಷ್ಟು ಜನ ಅವ್ರ ಬಗ್ಗೆ ಅನ್ಯ ಭಾವಿಸ್ಬೋದು, ಆದ್ರೆ ಈ ದೇಶದ ಯುವಕನಾಗಿ ನಾವು ಹಿರಿಯರು ನಂಬಲ್ಲ, ನಾವು ರಾಜಕಾರಣಿಗಳನ್ನ ನಂಬಲ್ಲ, ಆದ್ರೆ ಪತ್ರಕರ್ತರು ಮಾತ್ರ ನಾವು ಇನ್ನೂವರೆಗೂ ನಂಬ್ತೀವಿ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಬೆನ್ನೆಲುಬಾಗಿ ಈ ದೇಶದ ಯುವಕರು ಯಾವಾಗ್ಲೂ ನಿಂತಿರ್ತೀವಿ. ಅದೇ ರೀತಿ ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಮಾತಿದೆ, "The pen is mightier than the sword" ಅಂತ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, you all are modern day warriors for us and we always believe in you ಅಂತ ಹೇಳಿ ನಾನು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಕುಂಟೋಜಿ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪತ್ರಿಕೆಗಳು ಶೋಷಿತರ ದಮನಿತರ ಧ್ವನಿಯಾಗಬೇಕು, ನಿರ್ಗತಿಕರಿಗೆ ನೆರವಾಗಬೇಕು ಎಂದು ಆಶೀರ್ವಚನವನ್ನ ನೀಡಿದರು.
ಸಂದರ್ಭದಲ್ಲಿ ಹೇಳ್ತೇನೆ, ಸಾಧ್ಯವಾದಷ್ಟು ಮೊದಲ್ಗ ಈ ಲೇಖನಕ್ಕಿಂತ ಖಡ್ಗಕ್ಕಿಂತ ಲೇಖನಿ ಹರಿತ, ಖಡ್ಗಕ್ಕಿಂತ ಪೆನ್ ಹರಿತ ಅಂತ ಹೇಳ್ತಿದ್ರು. ಈಗ ಪೆನ್ ಹರಿತ ಇಲ್ಲ, ಪೆನ್ ಡ್ರೈವ್ ಹರಿತ ಇದ್ರೆ ಮುಗೀತು. ಬಹುಶಃ ಪೆನ್ನಿಗೆ ಯಾರು ಅಂಜಂಗಿಲ್ಲ, ಈಗ ಪೆನ್ ಡ್ರೈವ್ ಅಂಜಂಗ್ ಪರಿಸ್ಥಿತಿ ಕಾಲ ಬಂದ್ಬಿಟ್ಟದ. ಅದಕ್ಕೆ ನೀವು ಸಾಧ್ಯವಾದಷ್ಟು ಈ ಲೇಖನಕ್ಕೆ ನೀವು ಒಳ್ಳೆ ಆದರ್ಶ ಪತ್ರಕರ್ತರಾಗ್ರಿ, ವಸ್ತುನಿಷ್ಠ ವರದಿಗೆ ಆದ್ಯತೆ ಕೊಡ್ರಿ, ನೊಂದವರಿಗೆ ಧ್ವನಿ ಆಗ್ರಿ, ಸಮಾಜದವರಿಗೆ ಬೆಳಕಾಗ್ರಿ. ಬರೇ ದೊಡ್ಡವರಿಗೆ ಅಷ್ಟೇ ದೊಡ್ಡ ವರದಿ ಮಾಡೋದಕ್ಕಿಂತ ಚಿಕ್ಕ ಮಕ್ಕಳನ್ನ, ನಿರ್ಗತಿಕರನ್ನ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಕೊಡುವ ವ್ಯಕ್ತಿಯ ಕೆಲಸವನ್ನ ಯಾವ ಪತ್ರಕರ್ತ ಮಾಡ್ತಾನೋ ಅವನು ನಿಜವಾಗ್ಲೂ ಆದರ್ಶ ಪತ್ರಕರ್ತನಾಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಎಲ್ಲಿಯಾದ್ರೂ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಯ್ತು, ಅವರು ಏನಾದ್ರೂ ಆರೋಗ್ಯ ಕಳ್ಕೊಂಡ್ರು ಅಂದ್ರೆ ಸರ್ಕಾರವೇ ಅವರಿಗೆ ಒಂದು ಮಾಸಾಶನ ಆಗಲಿ, ಒಂದು ಗೌರವಧನವಾಗಲಿ, ಸರ್ಕಾರ ಪತ್ರಕರ್ತರ ಆಸರೆಗೆ ಬೆನ್ನಿಗೆ ನಿಲ್ಲಬೇಕು ಅನ್ನೋದು ನನ್ನ ಕಳಕಳಿ.
ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಯೋಗದಲ್ಲಿ ದಿವ್ಯಾಂಗ ಪತ್ರಿಕಾ ವಿತರಕ ಬಸವರಾಜ್ ಕುಂಟೋಜಿ ಅವರಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಮಾಶಾಸನ ಸೌಲಭ್ಯದ ಪತ್ರವನ್ನ ಶಾಸಕ CS Nadagouda ಅಪ್ಪಾಜಿ ಹಾಗೂ ಮುದ್ದೇಬಿಹಾಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ನಾಗೇಶ್ PN ವಿತರಿಸಿದರು. ಸಾಧಕರಿಗೆ ಸನ್ಮಾನ. ವಾಣಿಜ್ಯ ರತ್ನ ಪ್ರಶಸ್ತಿ ಪಡೆದ ಉದ್ಯಮಿ ಶರಣು ಸಜ್ಜನ್, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷ ವೆಂಕನಗೌಡ ಪಾಟೀಲ್, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ನೂತನ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಪದೋನ್ನತಿ ಹೊಂದಿದ ಮಲ್ಲಿಕಾರ್ಜುನ್ ಬಿದರಕುಂದಿ ಅವರಿಗೆ ವಿಶೇಷ ಸನ್ಮಾನವನ್ನ ಮಾಡಲಾಯಿತು. ಮತ್ತು ಈ ವೇಳೆ ಸಾಧಕ ಪತ್ರಕರ್ತರಿಗೆ ಸನ್ಮಾನ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದರು. ಕಾನಿಪದಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಸ್ವಾತಂತ್ರ್ಯ ದಿನಾಚರಣೆ ಭಾಷಣ ಸ್ಪರ್ಧೆ ವಿಜೇತ ವಿದ್ಯಾರ್ಥಿಗಳಿಗೆ 1,000 ರೂಪಾಯಿ ನಗದು ಪುರಸ್ಕಾರ ಪ್ರಶಸ್ತಿ ಪತ್ರ ವಿತರಣೆ ಮಾಡಲಾಯಿತು ಮತ್ತು ಪತ್ರಿಕಾ ವಿತರಕರಿಗೆ ಎರಡು ಜೊತೆ ಬಟ್ಟೆ ಬರೆಯನ್ನ ನೀಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸಂಘದ ರಾಜ್ಯ ಸಮಿತಿಯ ಸದಸ್ಯ DB ವಡವಡಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ನಾವು ಮುದ್ದೇಬಿಹಾಳದಲ್ಲಿ ಉತ್ತರ ಕರ್ನಾಟಕ ಭಾಗದ ಪತ್ರಕರ್ತರ ತರಬೇತಿ ಕಾರ್ಯಾಗಾರವನ್ನು ಮಾಡಿದ್ದೀವಿ. ಆ ತರಬೇತಿ ಕಾರ್ಯಾಗಾರ ಮಾನ್ಯ ಶಾಸಕರ ನೇತೃತ್ವದಾಗೇ ಆವಾಗ ನಡೆದಿತ್ತು ಅದು. ಸೊ ಆ 24, 23 ವರ್ಷಗಳ ನಂತರ ಮತ್ತೆ ಇಂಥದ್ದೊಂದು ಅಪರೂಪದ ಕಾರ್ಯಕ್ರಮ ನಾವು ಅವರು ತಮ್ಮ ಮೇಲಾಧಿಕಾರಿಗಳ ಮುಖಾಂತರ ಮಾಶಾಸನವನ್ನ ತಗೊಂಡು ಆ ಹುಡುಗನಿಗೆ ಪ್ರತಿ ತಿಂಗಳು 1,000 ರೂಪಾಯಿ ಮಾಶಾಸನ ಬರುವ ರೀತಿ ಅವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಸೌಲಭ್ಯವನ್ನು ನಾವು ನಮ್ಮ ಸಂಘದಿಂದ ಮಾಡ್ತಾ ಇದ್ದೇವೆ. ಧರ್ಮಸ್ಥಳ ಸಂಸ್ಥೆಯವರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಬಹಳಷ್ಟು ಹೆಮ್ಮೆ ಪಡುವಂತ ವಿಚಾರ.
ಕಾರ್ಯಕ್ರಮದಲ್ಲಿ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದ್ರಿ, the Karnataka co operative ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್, ಪ್ರಭುರಾಜ್ ಕಲಬುರಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಉಪನ್ಯಾಸಕ ಪರಶುರಾಮ್ ಚೌಡ್ಕೇರ್, ಮೋಹನ್ ಕುಲಕರ್ಣಿ, ಪ್ರಕಾಶ್ ಬೆನ್ನೂರ್, KK Kulkarni, Parvati Kolur, Bapugouda Patil, SK Ghati ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗಣ್ಯರು ಭಾಗವಹಿಸಿದ್ದರು. ಸ್ವಾಗತವನ್ನ HR Bhagwan ಮಾಡಿದರೆ, ಸಂಗಮೇಶ್ ತಂಡ ಸಂಗೀತ ಸೇವೆ ಮತ್ತು ನಾಡಗೀತೆಯನ್ನ ಹಾಡಿದರು. ನಿರೂಪಣೆಯನ್ನ ಶಿಕ್ಷಕ ಗೋಪಾಲ್ ಹೂಗಾರ್ ಮಾಡಿದರೆ, ವಂದನಾರ್ಪಣೆಯನ್ನ ತಾಲೂಕಾ ಕಾನಿಪ ಅಧ್ಯಕ್ಷ ಮುತ್ತು ವಡವಡಗಿ ಮಾಡಿದರು.